Hello, ನಾನು ಹೊಸ ಹೊಸ ವಿಡಿಯೋ ನಿಮಗೆಲ್ಲರಿಗೂ ಸ್ವಾಗತ. ಅಪ್ಪ, ನಿನ್ನೆ ನಡ್ಕೊಂಡು ಹೋಗ್ತಾ ಇದ್ದೇನೆ ಅದೇ ಜಿಮ್ಮಿಗೆ. ನನ್ನ ಸೌಂಡಿಗೆ ಆ ಪಾರಿವಾಳೆಲ್ಲ ಹಾರಿಯೋಯ್ತು. ನಿಮಗೆ ಏನಾಗ್ತದೆ ಅಂತ ನನಗೆ ಗೊತ್ತಿಲ್ಲ. ಇಲ್ಲಿರೋ ಸೌಂಡೆಲ್ಲ ಪಾರಿವಾಳ ಅಲ್ಲಿ ಕೂತ ನೋಡಿ ನೋಡಿ. ಓ, ಪಾರಿವಾಳಗೆ ಒಂಥರ ಬೇಜಾರಾಗಿ ನನ್ನ ಅಗಡುದು ನೋಡಿ. ಜಿಮ್ಮಿಗೆ ನಡ್ಕೊಂಡು ಹೋಗ್ತಾ ಇದ್ದೇನೆ ಆಯಿತಾ. ಸ್ವಲ್ಪ ಲೇಟ್ ಆಯಿತು. ಒಬ್ಬ ಒಬ್ಬನಿಗೆ ಫೋನ್ ಮಾಡಿದೆ ಕಾರ್ ತಗೊಂಡು ಬರಲಿಕ್ಕೆ, ತಗೊಂಡು ಬರ್ತಾನೆ ಇಲ್ಲ, ಊಟ ಮಾಡ್ತಾನಂತೆ ಅವನು. ಇವಾಗ ನಮ್ಮೊಟ್ಟಿಗೆ ಸಹ ಆಟ ಆಡ್ತಾ ಇದ್ದಾನೆ ಜಿಮ್ಮು. ಹತ್ತು ನಿಮಿಷ ಇರೋದು. ರೂಮಿಂದ ಹೊರಡುವಾಗ ಸ್ವಲ್ಪ ಲೇಟ್ ಆಯಿತು. ಒಂದು ವೀಡಿಯೋ ಎಲ್ಲ ಎಡಿಟಿಂಗ್ ಮಾಡಲಿಕ್ಕಿತ್ತು ಇನ್ಸ್ಟಾಗ್ರಾಮಿಗೆ, ಅದು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಬರುವಾಗ ಸ್ವಲ್ಪ ಲೇಟ್ ಆಯಿತು. ನೀವು ಯಾರಾದರೂ ನೋಡ್ತಾ ಇದ್ದೀರಾ ನನ್ನ ಇನ್ಸ್ಟಾಗ್ರಾಮ್ ವೀಡಿಯೋ ಎಲ್ಲ? ತುಂಬ ತುಂಬ ಅಡ್ಡಿಪೊಲಿಯಾಗಿ ಒಂದೊಂದು ಇದಾಗ್ತಿದ್ದೇನೆ, ವ್ಲಾಗ್ ಹಾಕ್ತಾಯಿದ್ದೀನಿ, ಮಿನಿ ವ್ಲಾಗ್ ಹಾಕ್ತಿದ್ದೀನಿ, ಅದೇ ಥರ ರಿಯಾಕ್ಷನ್ ವೀಡಿಯೋ ಹಾಕ್ತಾಯಿದ್ದೀನಿ, ರಿಯಾಕ್ಟ್ ವೀಡಿಯೋ ಹಾಕ್ತಾಯಿದ್ದೀನಿ, ಟ್ರೋಲ್ ಮಾಡಿ ಹಾಕ್ತಾಯಿದ್ದೀನಿ. ನನಗೆ ಯಾವುದೆಲ್ಲ ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟನ್ನೆಲ್ಲ ಇನ್ಸ್ಟಾಗ್ರಾಮಲ್ಲಿ ತೋರಿಸ್ತಾ ಇದ್ದಾರೆ ಆಯಿತಾ. ಇವಾಗ ಗೊತ್ತಾಗ್ತದೆ ನನ್ನ ಒಂದೊಂದು ಟ್ಯಾಲೆಂಟ್ ಎಲ್ಲ. ಇನ್ನು ಈ ಟ್ಯಾಲೆಂಟೆಲ್ಲ ಇಂಪ್ರೂವ್ಮೆಂಟ್ ಮಾಡಬೇಕು. ಒಂದು ಎರಡು ತಿಂಗಳಾದ ಮೇಲೆ ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಸಹ ನಾನು troll video, reaction video, react video ಅದೆಲ್ಲ ಮಾಡಬೇಕಾಯ್ತಾ. ಇವಾಗಲ್ಲ, ಅದು ಮಾಡಬೇಕಾದ್ರೆ ಸೆಟಪ್ ಬೇಕು. ಕ್ಲೀನಾಗಿ ಒಂದು ಕುರ್ಚಿ, ಟೇಬಲು, ಮೊಬೈಲು, ಒಂದು ಲ್ಯಾಪ್ಟಾಪು, ಒಂದು ಪ್ರೊಫೆಷನಲ್ ಆಗಿ ಮಾಡುವ ಅಂತ ಅದರ ಹಿಂದ್ಗಡೆ ಇದ್ದೇನೆ. ಅದನ್ನು ಸ್ವಲ್ಪ ಕಲಿತಾ ಇದ್ದೇನೆ ಆಯಿತಾ. ಯಾವ ಥರ ರಿಯಾಕ್ಟ್ ಮಾಡಬೇಕು, ಯಾವ ಥರ ರಿಯಾಕ್ಷನ್ ಮಾಡಬೇಕು, ಯಾವ ಥರ ಎಡಿಟಿಂಗ್ ಮಾಡಬೇಕು ಅದೆಲ್ಲ ಕಲಿತು ಒಂದು ಎರಡು ತಿಂಗಳು ಗ್ಯಾಪ್ ಇದೆ. ಎರಡು ತಿಂಗಳಲ್ಲಿ ಕಲಿತುಂಟಲ್ಲ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೇನೆ, ನೋಡುವ ನಮಗೆ ಸಹ ಒಂದು ಆಗುದು ಆಗ್ತದ ಆಗುದಿಲ್ವಾ ಅಂತ. ಆಗ್ಬೋದು, ನಾನು ಅನಿಸ್ಕೊಡ್ತೇನೆ. ಓಕೆ ಆಗಿದ್ರೆ ಅವನು ಬರುವ ತನಕ ಸ್ವಲ್ಪ ವ್ಲಾಗ್ ಮಾಡುವ ಅಂತ. ನಿನ್ನೆ ಬ್ಲಾಗ್ ಮಾಡಿಲ್ಲ, ನಿನ್ನೆ ಶುಕ್ರವಾರ ಅಲ್ಲ, ಶುಕ್ರವಾರ ನಿನ್ನೆ ಏನು ಸ್ಪೆಷಲ್ ಇರಲಿಲ್ಲ. ನಿನ್ನೆ ನಮ್ಮೊಬ್ಬರ ಫ್ರೆಂಡ್ ಮನೆಯಲ್ಲಿ ಒಂದು ದಾವತ್ತಿತ್ತು, ಅಲ್ಲಿಗೆ ಹೋಗಿದ್ದೆವು. ಸೂಪರ್ ಮಟನ್ ಬಿರಿಯಾನಿ ಆಯಿತಾ, ಟಾಪ್ ಇತ್ತು. ನಾನು ಇಷ್ಟು ದಿವಸ ತಿನ್ನದಂತಹ ಅಡ್ಡಿಪೊಲಿಯಾಗಿ ಅವ್ರು ಮಾಡಿದ್ದಾರೆ, ಭಾರಿ ಖುಷಿ ಆಯಿತು, ಚೆನ್ನಾಗಿ ತಿಂದಿದ್ದೇನೆ. ನಾನು ರೂಮಲ್ಲಿ ಬರುವಾಗ ಒಂದು ಲವುಟಿಯಾಗಿ ಒಂದು ಬಂದದ್ದಾಯ್ತಾ, ಒಳ್ಳೆ ಚಳಿ ಇರ್ಬೋದು ಇದು. ರೂಮಿನ ರೂಮಲ್ಲಿಂದ ರೂಮಿಂದ ಹೊರಗಡೆ ಬರೋಕೊಂಡೆ ಒಳ್ಳೆ ಚಳಿ ಇತ್ತು. ಈಚೆ ಸ್ವಲ್ಪ ಎಂತ ಬಿಸಿಲು ಯಬ್ಬ, ಭಯಂಕರ ಬಿಸಿಲು ಆಯ್ತು ಇವತ್ತು. ನಿನ್ನೆ ಮೊನ್ನೆ ರಾತ್ರಿಯಲ್ಲ ಉಂಟಲ್ಲ, ಚಳಿಯಲ್ಲಿ ನಿಲ್ಲಿಗೆ ಆಗೋದಿಲ್ಲ, ಮಲಗಲಿಕ್ಕೆ ಆಗೋದಿಲ್ಲ, ಅಷ್ಟೂ ಚಳಿ ಇತ್ತು. ಯಬ್ಬ, ಇವತ್ತು ಎರಡು ಮೂರು ದಿವಸದಲ್ಲಿ ಭಯಂಕರ ಚಳಿ ಉಂಟು ಅಂತ ಹೇಳ್ತಾ ಇದ್ದೆ ಆಯ್ತಾ ಮೊಬೈಲೆಲ್ಲ, ಗೊತ್ತಿಲ್ಲ ಏನಾಗ್ತದೆ ಅಂತ. ಇವತ್ತು ಬ್ಯಾಕ್ ಡೇ, ವರ್ಕೌಟ್ ಮಾಡು ಬ್ಯಾಕಿಗೆ.
ತುಂಬ ಜಲ್ಸಾಗಿ ಮಾಡಬೇಕು, ನೋಡುವ. ಹೋಗಿ ಹಾಗಾದರೆ ಹೋಗು ನೋಡುವ. ಇವತ್ತು ಇವತ್ತಿನ ಡೇ ಏನೆಲ್ಲ ಮಾಡ್ತೀನಿ, ಎಂತೆಲ್ಲ ಮಾಡ್ತೀನಿ, ಎಲ್ಲಿಗೆಲ್ಲ ಹೋಗ್ತೀನಿ ಎಂಥದ್ದು ಗೊತ್ತಿಲ್ಲ. ಪ್ಲ್ಯಾನ್ ಇಲ್ಲದ ಜೀವನ, ಪ್ಲ್ಯಾನ್ ಇಲ್ಲದ ಕಂಟೆಂಟ್ ಇಲ್ಲದೊಂದು ವ್ಲಾಗ್ ಆಯಿತಾ. ಎಂಥ ಕಂಟೆಂಟ್ ನಾನು ಹುಡುಕುದು, ಎಂಥ ಕಂಟೆಂಟ್ ಅಂತ ಹುಡುಕುದು ಹೇಳಿ. ನನಗೆ ಒಂದ್ಸಲ ಬೇಜಾರಾಗುತ್ತೆ, ಆದರೂ ಸಹ ಬಿಡಲಿಕ್ಕೆ ನನಗೆ ಮನಸ್ಸು ಬರೋದಿಲ್ಲ. ಹತ್ತು ಜನ ಆದರೆ ಹತ್ತು ಜನ, ಎಂಟು ಜನ ಆದರೆ ಎಂಟು ಜನ, ಐದು ಜನ ಆದರೆ ಐದು ಜನ, ಯಾರಾದರೂ ಒಬ್ಬರು ನೋಡ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ ಆಯಿತಾ. ಕಂಟೆಂಟ್ ಇಲ್ಲ, ನಿಜವಾಗಿಲ್ಲ ಕಂಟೆಂಟ್ ಇಲ್ಲದ ಒಂದು ವೀಡಿಯೋ ಅದು ಮಾಡಲಿಕ್ಕೆ ಇಷ್ಟ ಇಲ್ಲ, ಆದರೂ ಮಾಡ್ತೀನಿ. ಯಾಕೆ ಡೆವಲಪ್ಮೆಂಟ್ ಮಾಡಬೇಕಲ್ಲ, ನನ್ನನ್ನು ನಾನೇ ಡೆವಲಪ್ಮೆಂಟ್ ಮಾಡಬೇಕು, ಅದಕ್ಕೋಸ್ಕರ ನಾನು ಆಗ್ತಾ ಇದ್ದೇನೆ ಆಯಿತಾ. ಓಕೆ, ನೋಡು ಅವ್ನು ಬರೋ ತನಕ ನಡ್ಕೊಂಡು ಹೋಗುವ, ಬಂದರೆ ಅವನ ಕಾರಲ್ಲಿ ಹೋಗ್ತೀನಿ. ಓಕೆ, ಹಾಗಾದರೆ ಇನ್ನೂ ಜಿಮ್ಮು ತಲುಪಿದ ಮೇಲೆ ನೋಡುವ. ಯಪ್ಪಡೇ ಯಪ್ಪ, ಜಿಮ್ಮೆಲ್ಲ ಮಾಡಿ ಆಯ್ತು ಆಯಿತಾ. ಜಿಮ್ಮಿಂದ ಹೊರಗಡೆ ಹೋಗ್ತಾ ಇದ್ದೇವೆ. ಬ್ಯಾಕ್ ಸೂಪರಾಗಿ ಮಾಡಿದೆ. ಬೆಡ್ ಬೆಡ್ ಅಂತ ಇಲ್ಲಿ ಉಂಟಲ್ಲ, ಆ ಥರ ಮಾಡಿದೆ ನೋಡಿ, ಎಷ್ಟು ಚೇಂಜಸ್ ಆಗಿದೆ ಅಂತ. ಬಾಡಿ ಎಲ್ಲ ಫುಲ್ಲು ಚೆನ್ನಾಗಿ ಚೇಂಜಸ್ ಆಗಿದೆ ಆಯಿತಾ. ಗಾಡಿ ಇದೆ, ಗಾಡಿಯಲ್ಲಿ ಹೋಗ್ಬೇಕು. ಒಳ್ಳೆ ಹಸಿವಾಗ್ತಾ ಉಂಟು, ಇವಾಗ ಹೋಗಿ ಊಟ ಎಲ್ಲ ಮಾಡಬೇಕು ರೂಮಲ್ಲಿ ಹೋಗಿ. ಹೋಗಿ ಆಗಿದೆ, ಇನ್ನು ರೂಮಲ್ಲಿ ಸಿಕ್ಕನೆ. ಹೂ, ಭಾರಿ ಖುಷಿ ಆಯಿತು. ಜಿಮ್ಗೆಲ್ಲ ಹೋಗಿ ಬಂದಾಯ್ತು ಆಯಿತಾ. ಬೆಂಡೆಕಾಯಿಯ curry, chicken breast piece, half boil egg, ಒಂದು ನೂರು ಗ್ರಾಮ್ಸ್ ರೈಸ್, ಇಷ್ಟು ನನ್ನ ಪ್ರೋಟೀನ್ ಮೀಲ್ ಆಗಿರ್ತದೆ. ಇದಿಷ್ಟನ್ನು ನಾನು ತಿನ್ನೋದು ಆಯಿತಾ. ಜಿಮ್ಮಿಗೆ ಹೋಗಿ ಬಂದು ಮಧ್ಯಾಹ್ನ ಅಂತ ತಿನ್ನಲಿಲ್ಲ. ಎಂಥ ಅವಸ್ಥೆ ಮಾರೆ ನನ್ನದು. ಶ್ಯೇ, ನನ್ನ ಜಾಕೆಟ್ ನಾನು ಜಿಮ್ಮಲ್ಲಿ ಮರೆತು ಬಂದೆ ಮಾರ್ರೆ. ಇವತ್ತು ರಾತ್ರಿ ಚಳಿಗೆ ಎಂತ ಹಾಕೋದು? ಒಳ್ಳೆ ತೊಳೆದು ಕ್ಲೀನ್ ಮಾಡಿ ಇಟ್ಟು ಇಸ್ತ್ರಿ ಎಲ್ಲ ಹಾಕಿ ಹಾಕಿದ ಜಾಕೆಟ್ ಆಯಿತಾ. ಶ್ಯೇ, ಓ ಇವತ್ತಲ್ಲಾದರೂ ಭಯಂಕರ ಚಳಿ ಉಂಟು. ಇವಾಗ ಸಂಜೆವೇ ಸದ್ದಿಸ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಚಳಿ ಉಂಟು. ನಾ ಬಂದು ಜಾಕೆಟ್ ಹುಡುಕ್ತಾನೆ ಮಾರ್ರೆ, ಜಾಕೆಟ್ ಇಲ್ಲ. ನಾಳೆ ಹೋದ್ರೆ ಸಿಕ್ಕಿದ್ರೆ ಸಿಕ್ಕಿತ್ತು, ಅಲ್ಲಾದ್ರೆ ಯಾರು ತೆಗೊಂಡು ಹೋಗ್ಬೋದು, ಅಲ್ಲಾದ್ರೆ ಜಿಮ್ ಅವರು ತೆಗೆದು ಬಿಸಾಡಿದ್ರೆ ಬಿಸಾಡ್ಬೋದು ಆಯಿತಾ. ಶ್ಯೇ, ಹೊಸತ್ತಲ್ಲ ಹಳತ್ತು, ಆದರೂ ಸಹ ಚಳಿಯಲ್ಲಿ ಹಾಕ್ಲಿಕ್ಕೆ ಹುಡ್ಡಿ ಸೂಪರ್ ಆಗ್ತಿತ್ತು. ಛೇ.
ಸ್ನಾನ ಎಲ್ಲ ಮಾಡಿ ಆಯಿತು, ನಮಾಜೆಲ್ಲ ಮಾಡಿ ಆಯಿತು, ಊಟ ಎಲ್ಲ ಮಾಡಿ ಆಯಿತು. ಶಾಪಿಗೆ ಹೋಗುವ ಅಂತೇಳಿ ಜಾಕೆಟ್ ಹುಡುಕುವಾಗ ಜಾಕೆಟ್ ಉಂಟಾ? ನಿನ್ನೆ ಮೊನ್ನೆ ಹಾಕಿದ್ದನ್ನೇ ಹಾಕಬೇಕಷ್ಟೇ. ಏ ಬೂ, ಭಯಂಕರ ಬೇಜಾರಾಯಿತು. ಎನಿವೆ ನಾಳೆ ಹೋಗಿ ನೋಡುವ, ಸಿಕ್ಕಿದರೆ ಸಿಗ್ಬೋದು, ಇಲ್ಲಾದ್ರೆ ಇಲ್ಲ, ಅಂತೆಂತ ಮಾಡೋದು. ಮೀನೆಲ್ಲ ಒಳ್ಳೆ ಬೆಂದಿದೆ ಆಯಿತಾ, ಭಾರಿ ಚೊಲ್ಲ ಹಸ್ರಪುನ ಗಸಿ ಕಕ್ಕ. ಓ, ಇಲ್ಲಿ ದೋಸೆ ಆಗ್ತಾ ಉಂಟು, ಭಾರಿ ಒಂದು ದೋಸೆ ಎಲ್ಲ ಸೂಪರ್ ಆಗಿದೆ. ದೋಸೆ ಫುಲ್ಲು ರಾಶಿ ಆಗಿದೆ, ಸೂಪರ್. ನೋಡಿ ಮೀನು ನೋಡಿ ಯಾವ ಥರ ಎಷ್ಟು ದೊಡ್ಡದು ಅಂತ. ಯಾವ ಮೀನು ಅಂತ ನನಗೆ ಗೊತ್ತಿಲ್ಲ, ಆದರೆ ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದೆ. ನಾನು ತಿಂದಿದ್ದೇನೆ, ನಾನು ತಿನ್ನೋದಿಲ್ಲ, ಬೆಡ್ ಬೆಡ್ಡಿದಾರ ಉಂಟು ನೋಡಿ ಆಯ್ತಾ. ಮೀನಿನ ಪರಿಮಳ ನೋಡಿ ಉಂಟಲ್ಲ, ತಿನ್ನದಿರ್ಲಿಕ್ಕೆ ಒಂದು ಸಮಾಧಾನ ಇಲ್ಲ. ಅದಕ್ಕೆ ಒಂದು ಎರಡು ದೋಸೆ, ಸ್ವಲ್ಪ ಗಸಿ, ಸ್ವಲ್ಪ ಮೀನು ತಗೊಂಡಿದ್ದೇನೆ ಆಯಿತಾ. ಭಾರಿ ಟೇಸ್ಟ್ ಉಂಟು, ಭಾರಿ ಖುಷಿಯಾಗಿದೆ. ಊ ಬೆಡಿ ಬೆಡಿ ನೋಡಿ ಆಯ್ತಾ. ಇವತ್ತು ರಾತ್ರಿ ಚಿಕನ್ ಬಿರಿಯಾನಿ ಸ್ವಲ್ಪ ತಗೊಂಡಿದ್ದೇನೆ. ಮತ್ತೆಂತ ಮಾಡೋದು, ತುಂಬ ಹಸಿವೆ ಆಗ್ತಾ ಉಂಟು, ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಜಿಮ್ಮಿಗೆ ಹೋಗಿ ಬಂದು ಸ್ವಲ್ಪ ಊಟ ಮಾಡಿದೆ, ಅದಾದ ಮೇಲೆ ಎಂತ ಸಹ ತಿನ್ನಲಿಲ್ಲ ಆಯಿತಾ. ಎಂತ ಮಾಡೋದು, ಹಸಿದು ನಿಲ್ಲಲಿಕ್ಕೆ ಆಗೋದಿಲ್ಲ ಅಲ್ಲ. ಸೊ ಡಯಟ್ ಟು ಡಯಟ್ ಅಂತ ನೋಡಲಿಲ್ಲ, ಸ್ವಲ್ಪ ಊಟ ತಗೊಂಡೆ. ಊಟ ಮಾಡಲೇಬೇಕು, ಇಲ್ಲಾದರೆ ಆಗೋದಿಲ್ಲ. ಊಟ ಮಾಡ್ತೀನಿ ಆಯಿತಾ. ಬಿರಿಯಾನಿ ಯಾವ ಥರ ಇದೆ ನೋಡು, ಕೆಳಗಿನ ಮತಾಮ್ನವರು ಮಾಡಿದ್ದು ಬಂಗಾಲಿ ಟೈಪ್ ಬಿರಿಯಾನಿ. ಹ್ಞೂ ತೊಂದರೆ ಇಲ್ಲ, ಚೆನ್ನಾಗಿ ಉಂಟು, ಸೂಪರ್. ಭಯಂಕರ ಚಳಿ ಉಂಟು. ಚಳಿ ಅಂದರೆ ಅಷ್ಟಿಷ್ಟಲ್ಲ, ಹೆವಿ ಚಳಿ ಉಂಟು. ಹೋಗಿ ಹಾಗಾದರೆ ಇವತ್ತಿನ ಈ ಸಣ್ಣ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿರ್ಬೋದು ನಾನು ಅನಿಸ್ಕೊಳ್ತೇನೆ. ಮತ್ತೊಂದು ಹೊಸ ಹೊಸ ವಿಡಿಯೋಲಿ ಬರ್ತಾರೆ, ಅಲ್ಲಿ ತನಕ ಗುಡ್ ಬಾಯ್.
ಆರೆಗ್ ನೋಕದಾರ.